ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಹರಿದ ಸೆರಗು, ಲೇಖಕಿ ಮಾಧುರಿ ಕೃಷ್ಣ. ಮಾಧವಿ ಬೆಳಗ್ಗೆ ಏಳುವಾಗ ಒಂಥರ ಚಡಪಡಿಕೆಗೆ ಒಳಗಾಗಿದ್ದಳು. ಮನಸ್ಸಿನೊಳಗೆ ಅದೇನಾಗುತ್ತಿದೆ ಎಂದೇ ತಿಳಿಯುತ್ತಿರಲಿಲ್ಲ. ಸುಮ್ಮನೆ ಬಾಗಿಲ ಬಳಿ ಹೋಗುತ್ತಿದ್ದಳು. ಹಾಗೆಂದು ಬಾಗಿಲು ಸರ್ವಥಾ ತೆರೆಯುತ್ತಿರಲಿಲ್ಲ. ಕ್ಷಣವೋ ಅರೆಕ್ಷಣವೋ ನಿಂತು ಹಾಗೆ ಬಂದು ಬಿಡುತ್ತಿದ್ದಳು. ಹಾಗೆ ಅಪರಾಹ್ನವಾಯಿತು. ಉಣ್ಣಲಿಲ್ಲ, ತಿನ್ನಲಿಲ್ಲ. ಕರೆಗಂಟೆ ಬಾರಿಸಿತು. ಅದನ್ನೊಂದು ಬಾರಿ ದಿಟ್ಟಿಸಿ ಬಾಗಿಲ ಬಳಿ ಬಂದಳು. ಕೈ ಮುಂದೆ ಮಾಡಿ ಚಿಲಕ ಜಾರಿಸಿದಳು. ಅಸ್ಪಷ್ಟತೆಯ ಅನುಮಾನದಲ್ಲೇ ಹೆಂಗಸೊಬ್ಬಳು ಅಲ್ಲಿ ನಿಂತಿದ್ದಳು. ಶಶಿಕಲಾ! ಮಾಧವಿಯ ಧ್ವನಿ ಕಿರಿಚಿ ಹೊರಬಿತ್ತು. ಒಂದೇ ಹಾರಿಗೆ ಹೊಸಲು ದಾಟಿ ಅವಳನ್ನು ಅಪ್ಪಿಕೊಂಡಳು. ಶಶಿಕಲಾ ಮಾಧವಿಯನ್ನು ಗಾಢವಾಗಿ ಅಪ್ಪಿಕೊಳ್ಳುತ್ತಲೇ ಬಿಕ್ಕಿ ಬಿಕ್ಕಿ ಅತ್ತಳು. ಒಂದಲ್ಲ ಎರಡಲ್ಲ, ಪೂರಾ ಐವತ್ತು ವರ್ಷಗಳೇ ಕಾಲಗತಿಯಲ್ಲಿ ಉರುಳಿ ಹೋಗಿತ್ತು. ಆದರೆ ಸ್ಮರಣೆಯಲ್ಲಿ ನೀನಿದ್ದೆ ಮಾಧವಿ, ಅನುದಿನವೂ ಇದ್ದೆ, ಅನುಕ್ಷಣವೂ ಇದ್ದೆ. ಇಲ್ಲದೇ ಇರುವುದು ಆ ದಿನಗಳಲ್ಲಿ ನಾವು ಕಂಡ ಕನಸುಗಳು ಮಾತ್ರ. ಶಶಿಕಲಾ ಜೋರಾಗಿ ಅತ್ತಳು. ಮಾಧವಿ ಸ್ತಂಭೀಭೂತಳಾದಳು. ಶಶಿಕಲಾಳನ್ನು ಹಿಡಿದುಕೊಂಡು ನಡೆಸುತ್ತಾ ಒಳ ಕರೆತಂದು ಕುರ್ಚಿಯಲ್ಲಿ ಕೂರಿಸಿದಳು. ಹರಿಯುವಷ್ಟು ಕಣ್ಣೀರು ಹರಿದು ಹೋಗಲಿ ಎಂದು ತಾನು ಮೌನವಾಚರಿಸಿದಳು. ಕೊನೆಗೂ ಕಣ್ಣೀರು ಖಾಲಿಯಾಯಿತು. ಮಾತು ಹೊರಟಿತು. ಭಯಾನಕ ಕಾಲಯಾನದ ಕ್ಷಣ ಕ್ಷಣದ ಸಂಚಲನ ಶಶಿಕಲಾಳ ಪ್ರತಿ ಬಿಕ್ಕಿನಲ್ಲಿ ಅನಾವರಣಗೊಂಡಿತು. ಅಂದು ಅಗಲುವ ದಿನ ನಾವು ಅಂದುಕೊಂಡದ್ದೊಂದೂ ನಡೆಯಲಿಲ್ಲ ಮಾಧವಿ ಎಂದು ಶಶಿಕಲಾ ಮತ್ತೊಮ್ಮೆ ಎದೆ ಬಿರಿಯುವಂತೆ ಬೊಬ್ಬಿರಿದಳು. ಬಹಳ ಕಾಲ ಅಣ್ಣನ ಬಡತನದ ಕಾರಣದಿಂದ ನನಗೆ ಗಂಡು ದೊರೆಯಲಿಲ್ಲ. ಅವರಿವರ ಚಾಕರಿ ಮಾಡುತ್ತಲೇ ದಿನ ದೂಡಿದೆ. ದಾಂಪತ್ಯ ಜೀವನವೇನೆಂದರೆ ತಿಳಿಯದ ನಾನು ಮನೆ ಮನೆಗಳಲ್ಲಿ ಬಾಣಂತನ ಮಾಡಿದೆ. ಕೈಯಾರೆ ಆ ಪುಟ್ಟ ಮಕ್ಕಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದೆ. ಪಥ್ಯದಡಿಗೆ ಮಾಡುತ್ತ ತಿಂಗಳುಗಟ್ಟಲೆ ಬಚ್ಚಲು ತೊಳೆದೆ.
ಎಲ್ಲ ಈ ಹಸಿಯುವ ಹೊಟ್ಟೆಗಾಗಿ, ಸುತ್ತಿಕೊಳ್ಳುವ ತುಂಡು ಸೀರೆಗಾಗಿ. ಇಗೋ, ಈ ಸೀರೆ ಯಾರೋ ಉಟ್ಟು ಬಿಟ್ಟಿದ್ದು, ಇದ್ದುದರಲ್ಲೇ ಚೆನ್ನಾಗಿದೆ ಎಂದು ನಿನ್ನಲ್ಲಿಗೆ ಬರುವಾಗ ಉಟ್ಟೆ ಎಂದು ಸೆರಗಿನಿಂದ ಕಣ್ಣೀರು ಒರೆಸಿಕೊಂಡಳು. ಅದರಲ್ಲಿನ ದೊಡ್ಡ ತೂತು ನನ್ನ ಕಣ್ಣಿಗೆ ಬಿತ್ತು. ಈಗೇನೋ ನಮ್ಮ ಅಂದಿನ ಆ ಶ್ರೀಮಂತ ಕ್ಲಾಸ್ಮೇಟ್ ಮನೆಯಲ್ಲೇ ಕೆಲಸ ವರ್ಷಗಳಿಂದ ಇದ್ದೇನೆ, ಮುಂದೆ ಅದೆಲ್ಲಿಗೆ ವಿಧಿ ಸಾಗಿ ಹಾಕುತ್ತದೋ. ಈಗ ಅವಳು ಬಿಕ್ಕಲಿಲ್ಲ. ಅದೇ ಹರಿದ ಸೆರಗಿನಿಂದ ಇನ್ನೊಮ್ಮೆ ಮುಖ ಒರೆಸಿಕೊಂಡಳು. ಹೊಚ್ಚ ಹೊಸ ಸೀರೆಯೊಂದನ್ನು ತಟ್ಟೆಯಲ್ಲಿಟ್ಟು ಕೈಗೆ ಬಂದಷ್ಟು ನೋಟುಗಳನ್ನು ಅದರ ಮಡಕೆಯಲ್ಲಿರಿಸಿ ತನ್ನದೇ ವಯಸ್ಸಿನ ಗೆಳತಿಯಲ್ಲಿ ಮನಸ್ಸಿನೊಳಗಿಂದಲೇ ಕ್ಷಮೆ ಕೇಳಿಕೊಳ್ಳುತ್ತಾ ಮಾಧವಿ, ಅಳಿದುಳಿದ ಸಮಯವನ್ನಾದರೂ ನಾವಿಬ್ಬರು ಪರಸ್ಪರ ಸಂಪರ್ಕದಲ್ಲಿ ಖಂಡಿತ ಕಳೆಯೋಣ ಶಶಿ ಎಂದಾಗ ಶಶಿಕಲಾ ಎದ್ದು ನಿಂತು ಮಾಧವಿಯನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದಳು. ನಮಸ್ಕಾರ.